Manjeshwara ಎಸ್ ಎ ಟಿ ಶಾಲಾ ಆವರಣದ ನೆಲ್ಲಿಕಾಯಿ ಮರವೊಂದರಲ್ಲಿ ಅಸಂಖ್ಯಾತ ಕಂಬಳಿ ಹುಳಗಳು ಮೆತ್ತಿದ್ದು, ಕಳೆದ 4 ದಿವಸಗಳಿಂದ ಅಧ್ಯಾಪಕರುಗಳು ಹಾಗೂ ವಿದ್ಯಾರ್ಥಿಗಳು, ಪೋಷಕರು ಆತಂಕದಲ್ಲಿ ಕಾಲ ಕಳೆಯುವಂತಾಗಿದೆ. ನೆಲ್ಲಿಕಾಯಿ ಮರಕ್ಕೆ ಸಾವಿರಾರು ಕಂಬಳಿ ಹುಳಗಳು ಮೆತ್ತಿಕೊಂಡ ಪರಿಣಾಮ ಹುಳಗಳು ಎಲ್ಲೆಂದರಲ್ಲಿ ಹರಿದಾಡುತ್ತಿದ್ದು, ಶಾಲಾ ಅಧಿಕಾರಸ್ಥರ ನೆಮ್ಮದಿ ಕೆಡಿಸಿವೆ. ಆರಂಭದಲ್ಲಿ ವಿದ್ಯಾರ್ಥಿಗಳಿಗೆ ಚರ್ಮದ ತುರಿಕೆ ಆರಂಭಗೊಂಡು ವಿಷಯ ಏನೆಂದು ಗಮನಕ್ಕೆ ಬಾರದ ಹಿನ್ನೆಲೆಯಲ್ಲಿ ತುರಿಕೆ ಕಾಣಿಸಿಕೊಂಡಿರುವ ವಿದ್ಯಾರ್ಥಿಗಳ ಸೆಕ್ಷನ್ಗೆ ರಜೆಯನ್ನು ಕೂಡ ನೀಡಲಾಗಿತ್ತು. ಪೋಷಕರಲ್ಲಿಯೂ ಈ ವಿಷಯ ಭಾರೀ ಆತಂಕವನ್ನು ಸೃಷ್ಟಿಸಿತ್ತು. 4 ದಿವಸಗಳಲ್ಲಿ ಈ ಸಮಸ್ಯೆ ಕಂಡುಬಂದಿದ್ದರೂ ಶಾಲಾ ಅಧಿಕಾರಸ್ಥರು ಆರೋಗ್ಯ ಇಲಾಖೆಗೆ ಯಾವುದೇ ಮಾಹಿತಿ ನೀಡಿರಲಿಲ್ಲವೆಂಬುದಾಗಿ ಕೂಡ ಪೋಷಕರು ಆರೋಪಿಸುತ್ತಿದ್ದಾರೆ. ಬಳಿಕ ಮಾಹಿತಿ ಅರಿತು ಸ್ಥಳಕ್ಕಾಗಮಿಸಿದ ವೈದ್ಯಾಧಿಕಾರಿ ಹಾಗೂ ತಂಡ ತಪಾಸಣೆ ನಡೆಸಿದಾಗ ಸಮೀಪದ ನೆಲ್ಲಿಕಾಯಿ ಮರದಲ್ಲಿ ಕಂಬಳಿ ಹುಳ ಕಂಡುಬಂದಿದೆ. ಕೆಲವೊಂದು ವಿದ್ಯಾರ್ಥಿಗಳಲ್ಲಿ ಚರ್ಮದ ತುರಿಕೆಯ ಜೊತೆಯಾಗಿ ಗುಳ್ಳೆಗಳು ಕಂಡುಬಂದಿತ್ತೆಂಬ ಮಾಹಿತಿ ಲಭಿಸಿದೆ. ಶಾಲೆಯ ಆವರಣಕ್ಕೆ ತಲುಪಿದರೆ ಸಾಕು, ಮೈ ಮೇಲೆ ಹುಳಗಳು ಬೀಳುತ್ತದೆ. ಈ ಹಿನ್ನೆಲೆಯಲ್ಲಿ ಗುರುವಾರದಂದು ಕೃಷಿ ಅಧಿಕಾರಿ ರಾಧಾಕೃಷ್ಣ ಸ್ಥಳಕ್ಕೆ ಭೇಟಿ ನೀಡಿ ಹುಳವನ್ನು ವರ್ಕಾಡಿ ವಿಜ್ಞಾನ ಕೇಂದ್ರಕ್ಕೆ ಕೊಂಡೊಯ್ದು ತಪಾಸಣೆ ನಡೆಸಿ ಇದರಲ್ಲಿ ಜೀವಕ್ಕೆ ಅಪಾಯವಿಲ್ಲವೆಂಬ ಮಾಹಿತಿ ನೀಡಿ ಆರೋಗ್ಯ ಅಧಿಕಾರಿಗಳ ನಿರ್ದೇಶನದಲ್ಲಿ ಕಂಬಳಿ ಹುಳವನ್ನು ನಾಶಪಡಿಸುವ ಮದ್ದನ್ನು ಸಿಂಪಡಿಸುವಂತೆ ಸೂಚಿಸಿದ್ದಾರೆ. ಕಂಬಳಿ ಹುಳ ಜಾತಿಗೆ ಸೇರಿದ ಹುಳು ಇದಾಗಿದ್ದು, ಸಣ್ಣ ಪುಟ್ಟ ತೊಂದರೆಗಳು ಈ ಹುಳುವಿನಿಂದ ಉಂಟಾದರೂ ಜೀವಕ್ಕೆ ಅಪಾಯವಿಲ್ಲವೆಂದು ತಿಳಿಸಿದ್ದಾರೆ. ಅದೇ ರೀತಿ ಹುಳಗಳು ಇರುವ ಜಾಗಕ್ಕೆ ಕ್ಲೋರೋಫಾರೆಸಿಸ್ ಅಥವಾ ನುವಾನ್ ಔಷಧ ಸಿಂಪಡಣೆ ಮಾಡಿದರೆ ಹುಳಗಳ ಸಂಖ್ಯೆ ಕಡಿಮೆಯಾಗಲಿದೆ ಎಂದು ಅವರು ತಿಳಿಸಿದ್ದಾರೆ.